Hi friends, welcome back to my channel. ನಾನು ಮೊದಲನೇ ಸಲ ಕನ್ನಡದಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನೋಡಿ, ನಾನು ಪಾಲಿಥಿನ ನರ್ಸರಿಯಿಂದ 50 ಪಾಲಿಥಿನ್ ನಾನು ತಂದಿದ್ದೀನಿ. ಅದರಲ್ಲಿ ನಾನು ಇವಾಗ ಕಟಿಂಗ್ ಹಚ್ಚಿ, 50 ಕಟಿಂಗ್ ಹಚ್ಚಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಏನು ಅಂಥದ್ದೇನು ಬರೋಂಗಿಲ್ಲ ಫ್ರೆಂಡ್ಸ್. ಇದು ಯಾವಾಗಲೂ ನಾವು ಕಟಿಂಗ್ ಹಚ್ಕೋಬೋದು. ಅದರೊಳಗೆ ನಾನು ಮೊದಲು ಈ ಪಾಲಿಥಿನ್ದಾಗ ಕಟಿಂಗ್ ಹಚ್ಚಿ, ಆಮೇಲೆ ಹೊಸ ಪಾಟ್ ತಂದಮೇಲೆ ಅದ್ರಾಗ ರಿಪಾಟ್ ಮಾಡ್ಕೋತಿದ್ದೀನಿ. ಇದರಲ್ಲಿ ನಾನು ಮಣ್ಣಿನಲ್ಲಿ ಇದು ಆರೆಂಜ್ ಸಿಪ್ಪೆ ಇರ್ತಲ್ಲ ಅದೂ, ಮತ್ತು ಮನೆಯಲ್ಲಿ ತರಕಾರಿಗಳು ಇದ್ದಿದ್ದು ಅದರದ್ದೆಲ್ಲ ತರಕಾರಿ ಇದು ಮಾಡಿದ್ದಿರ್ತದಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ, ಮತ್ತು ಇದು ಹೆಂಡಿ ಗೊಬ್ಬರ ಅಂತ ನಾವು ಅಂತೀವಲ್ಲ, ಆಕಳ ಗೊಬ್ಬರ, ಹೆಂಡಿ ಗೊಬ್ಬರ ಅದೆಲ್ಲ ಮಿಕ್ಸ್ ಮಾಡಿ, ನಾನು ಬೇವಿನ ಸಿಪ್ಪೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಒಮ್ಮೆ ನಾ ಎಲ್ಲ ಕಲಸಿ, ಗೊಬ್ಬರ ಎಲ್ಲ ಕಲಸಿ ನಾನು ಮಣ್ಣಿನಲ್ಲಿ ಇಟ್ಟರೆ ನನಗೆ ಯಾವಾಗಲೂ ಪ್ಲಾಂಟ್ ತಂದೇನೆಂದರೆ ನನಗೆ ಗಿಡಗಳು ಹಚ್ಕೊಂಡು ನನ್ನ ಗಾರ್ಡನ್ ತುಂಬ ಗಿಡಗಳು ಮಾಡೋಕ್ಕೆ ನಿನಗೆ ಈಸಿ ಆಗ್ತದೆ ಫ್ರೆಂಡ್ಸ್. ಇದು ಎಲ್ಲ ತುದಿ ತುದಿ ಎಲ್ಲ ಕತ್ತರಿಸಿ ನಾನು ಇದ್ರದ್ದು ಗಿಡ ಎಲ್ಲ ಕಟಿಂಗ್ ಹಚ್ಚಿ ನಾನು ಜಾಸ್ತಿ ಕಟಿಂಗ್ ಮಾಡ್ಕೋತೀನಿ. ಈ ಪಾಚುಲಕ ಕಟಿಂಗ್ ಅಂತ ಅಂತಾರಲ್ಲ ಫ್ರೆಂಡ್ಸ್, ಇದೆಲ್ಲ ತೊಗೊಂಡು ನಾನು ಈಗ ಸಮ್ಮರ್ ಸಲಕ್ಕಾಗಿ ಇದೇ ನನ್ನ ಬಳಿ 2-3 ವರ್ಷದ ಗಿಡ ಐತಿ ಫ್ರೆಂಡ್ಸ್. ಇದು ಈ ಸಮ್ಮರ್ ಸೀಸನ್ ಸಲಕ್ಕಾಗಿ ಅದು ನಾ ಕಟಿಂಗ್ ಹಚ್ಕೋತಾ ಇದ್ದೀನಿ. ಇವಾಗ 50 ಕಟಿಂಗ್ ನಾ ಹಚ್ಚಿದ್ದೀನಿ ಫ್ರೆಂಡ್ಸ್. ಇದು ಸ್ಪೈಡರ್ದು ಕಟಿಂಗ್ ಹಚ್ಚಿದ್ದೀನಿ, ಪಾಚುಲಕ ಕಟಿಂಗ್ ಹಚ್ಚಿದ್ದೀನಿ, ಮತ್ತು ಪರ್ಪಲ್ ಹಾರ್ಟ್ ಕಟಿಂಗ್ ಹಚ್ಚಿದ್ದೀನಿ. ಎಲ್ಲ ಕೂಡಿಸಿ ನಾನು 50 ಕಟಿಂಗ್ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಪಾಟಿನಲ್ಲಿ ಮಣ್ಣು ಸ್ವಲ್ಪ ಗಟ್ಟಿ ಆದರೆ ಅದಕ್ಕೆ ಏನಾದರೂ ಸ್ವಲ್ಪ ಕುರ್ಪಿ ಅದು ಇದು ಮಾಡಿ, ಕುರ್ಪಿಲಿಂದ ನಾವು ಅದಕ್ಕೆ ಸ್ವಲ್ಪ ಲೂಸು ಮಾಡ್ಬೋದು. ಮಣ್ಣು ಲೂಸ್ ಮಾಡಿ ಮತ್ತು ನಾವು ಅದರಲ್ಲಿ ಕಟಿಂಗ್ ಹಚ್ಚಿದ್ರೆ ನಮಗೆ ಚಲೋ ಹೊತ್ನ್ಯಾಗ ನಮಗೆ ಗಿಡ ಬೆಳಿತಾವೆ ಫ್ರೆಂಡ್ಸ್. ನಾವು ನರ್ಸರಿಯಿಂದ ಬೇಗ ಬೇಗ ಗಿಡ ತಂದು ನಾವು ಏನು ವೇಸ್ಟ್ ಮಾಡೋದು ಬೇಡ ಫ್ರೆಂಡ್ಸ್. ನಾವೇ ಕಟ್ಟಿಂಗ್ ಹಚ್ಚಿ ನಮ್ಮ ಗಾರ್ಡನ್ನ ಚೆನ್ನಾಗಿ ಮಾಡ್ಬೋದು.